ಆದರೂ ನಮ್ಮಮ್ಮ SSLCವರೆಗೂ ಓದೋಕ್ಕಾಗಲಿಲ್ಲ. ನೋಡಿ, ಯೋಚನೆ ಮಾಡಿ ಇದನ್ನೆಲ್ಲ. ಆ ಸಂಪ್ರದಾಯಸ್ಥ ಮನೆಗಳಲ್ಲಿ, ಕಟ್ಟ ಸಂಪ್ರದಾಯದ ಮನೆಗಳಲ್ಲಿ ಎಷ್ಟು ಕಷ್ಟ ಇತ್ತು ಹೆಣ್ಣು ಮಕ್ಕಳು ಓದೋದು. ಇನ್ನು ರೈತಾಪಿ ಕುಟುಂಬಗಳಲ್ಲಿ ಹೇಗೆ ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು? ಆದ್ರೆ ಇವತ್ತು ಕಾಲ ತುಂಬಾ ಬದಲಾವಣೆ ಆಗಿದೆ. ನಮ್ಮ ಹೆಣ್ಣು ಮಕ್ಕಳು ಕೂಡ ಯಾವುದೇ ವಿಷಯದಲ್ಲೂ ಗಂಡು ಮಕ್ಕಳಿಗಿಂತ ಯಾವ ವಿಷಯದಲ್ಲೂ ಹಿಂದಿಲ್ಲ. ಅವರು ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದಾರೆ. ನಾನೊಂದ್ಸಲ ನಮ್ಮ ಪತ್ರಿಕಾ ಸ್ನೇಹಿತರನ್ನ ಕರೆದಿದ್ದ ಕಾರ್ಯಕ್ರಮಕ್ಕೆ ಹೇಳಿದೆ, SSLC result ಬಂದಿತ್ತು, PUC result ಬಂದಿತ್ತು. ಅವ್ರು ಹೇಳಿದ್ರು, ಈ ವರ್ಷವೂ ಹೆಣ್ಣು ಮಕ್ಕಳದೇ ಫಲಿತಾಂಶದಲ್ಲಿ ಮೇಲುಗೈ. ನಾನು ಹೇಳಿದೆ, ಯಾವತ್ತಾದ್ರೂ ಕೆಳಗೈ ಆಗಿದೆಯನಯ್ಯ? ನೀನ್ ಪ್ರತಿ ವರ್ಷ ಅದೇ ಟೈಟಲ್ ಹಾಕ್ತೀಯ, ಡೇಟ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಹೆಣ್ಮಕ್ಳೇ ಮೇಲುಗೈ, ಹೆಣ್ಮಕ್ಳೇ ಖಂಡಿತ ಮೇಲುಗೈ. ಈ ವರ್ಷ ಅಂತ ಯಾಕೆ ಹಾಕ್ತೀಯ? ಹೋದ ವರ್ಷ ತೆಗೆದು ನೋಡು, ಆದ್ರೂ ಹೋದ ವರ್ಷ ತೆಗೆದು ನೋಡು. ಅಲ್ಲೊಬ್ಬ ಹುಡುಗ ಪಾಪ ಸ್ವಲ್ಪ ತರಲೆಯಿಂದ ಹೇಳ್ದ, ಹೆಣ್ಮಕ್ಳಿಗೆ ಓದೋಕ್ ತುಂಬಾ ಟೈಮ್ ಇರುತ್ತೆ ಸ್ವಾಮಿ, ನಮಗೆ ಬೇರೆ ಬೇರೆ ಕೆಲಸಗಳಿರುತ್ತೆ ಅಂತ. ನಾನು ಹೇಳಿದೆ, ಹುಡುಗರಿಗೆ ಬೇರೆ ಬೇರೆ ಕೆಲಸ ಇರೋದು ಉದ್ಧಾರಕ್ಕಲ್ಲಪ್ಪ, ನೀವು ಸ್ವಲ್ಪ ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಆತ್ಮೀಯವಾಗಿ ಹೇಳಿದೆ. ಮಕ್ಕಳೇ, ನೀವೇನಾದರೂ ಕಷ್ಟಪಟ್ಟು ಸಂಕಲ್ಪಿಸಿ ಓದಿದ್ರೆ ನಿಮಗೆ ಸರಿಸಾಟಿ ಯಾರೂ ಇಲ್ಲ. ಆದರೆ ಎಲ್ಲಾದರೂ ಒಂದು ಚೂರು ಮನಸ್ಸು ಆ ಕಡೆ ಈ ಕಡೆ ವಿಚಲಿತ ಆದರೆ ಜೀವನದಲ್ಲಿ ಮತ್ತೆ ಏಳೋದಕ್ಕೆ ಸಾಧ್ಯ ಇಲ್ಲ. ಉತ್ಥಾನ ಅನ್ನೋದು ಮೇಲ್ಮುಖ, ಪತನ ಅನ್ನೋದು ಕೆಳಮುಖ. ಮನುಷ್ಯ ಬೀಳೋದು ಬಹಳ ಸುಲಭ, ಮೆಟ್ಲು ಹತ್ಕೊಂಡು ಹೋಗೋದಿದೆಯಲ್ಲ ಬಹಳ ಕಷ್ಟ ಇದೆ. ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಯ ಅರಿವನ್ನು ಮೂಡಿಸ್ಕೋಬೇಕು. ನಿಮಗೆ ಕೇವಲ ಕರ್ತವ್ಯ ಇಲ್ಲ, ನಿಮ್ಮ ಕರ್ತವ್ಯವನ್ನ 100 ಹೆಜ್ಜೆಗಳಲ್ಲಿ ನಾವು ರೂಪಿಸೋದಾದ್ರೆ ನಿಮ್ಮ ಒಂದೊಂದು ಹೆಜ್ಜೆಯ ಯಶಸ್ಸು ನಿಮಗಷ್ಟೇ ಅಲ್ಲ, ನಿಮ್ಮನ್ನು ಬೆಂಬಲಿಸೋ ತಂದೆ ತಾಯಿ, ಪಾಠ ಹೇಳ್ಕೊಟ್ಟ ಗುರು ಹಿರಿಯರಿಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ನಾನು 1980ನೇ ಇಸ್ವಿನಲ್ಲಿ ಹೈಸ್ಕೂಲ್ನಲ್ಲಿ, ಇವತ್ತಿಗೆ 44 ವರ್ಷದ ಹಿಂದೆ, ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಹೋದಾಗ ಇಡೀ ದಿನದಲ್ಲಿ ನನಗೆ ಬಂದ ಒಟ್ಟು ಬಹುಮಾನದ ಮೊತ್ತ 245 ರೂಪಾಯಿ ಪ್ರೈಸ್ ಆಗಿನ ಕಾಲದಲ್ಲಿ. ಆಗ 3 ರೂಪಾಯಿ 1 ಕೆಜಿ ಅಕ್ಕಿ, 3 ರೂಪಾಯಿಗೆ ಜೇನುಗೂಡು ಸಣ್ಣ ಅಕ್ಕಿ, ಅರಕಲಗೂಡು ಸಣ್ಣ, ಕಿವಿ ಚುಚ್ಚಬಹುದು ಅಂತ ಹೇಳ್ತಾ ಇದ್ರು ಅಕ್ಕಿ ಅಷ್ಟು ಸಣ್ಣಗಿರೋದು. ನಾನು ಅದನ್ನು ತಗೊಂಡು ನಮ್ಮ ಹೈಸ್ಕೂಲಿಗೆ ಹೋದೆ, ಮನೆಗೆ ಹೋಗ್ಲಿಲ್ಲ ಮೊದಲು. ನನ್ನ ಕ್ಲಾಸ್ ಟೀಚರ್ ಎನ್ ರಾಮಕೃಷ್ಣ ಅಂತ ಸೈನ್ಸ್ ಟೀಚರ್. ಅಂಥ ಸೈನ್ಸ್ ಟೀಚರ್ ನನ್ನ ಜೀವನದಲ್ಲಿ ನಾನು ನೋಡಲಿಲ್ಲ. ನಾನೊಬ್ಬ ಇಂಜಿನಿಯರು, ನನಗೆ ಸುಮಾರು 50ಕ್ಕೂ ಹೆಚ್ಚು ಜನ ವಿಜ್ಞಾನ ಪಾಠ ಮಾಡಿದ್ದಾರೆ. ಆದರೆ ನನಗೆ ವಿಜ್ಞಾನದ ಹುಚ್ಚು ಹಿಡಿಸಿದವರು KH Gangaiah ಅಂತ ಮಿಡ್ಲ್ ಸ್ಕೂಲ್ ಕುಣಿಗಲ್ನಲ್ಲಿ ಮತ್ತು ಹೈಸ್ಕೂಲ್ನಲ್ಲಿ ಎನ್ ರಾಮಕೃಷ್ಣ ಅಂತ. ಅವ್ರ ಕೈಗೆ ಕವರ್ ಕೊಟ್ಟೆ, ಸರ್ ನಾನು ಇವತ್ತು 6 ಸ್ಪರ್ಧೆಗಳಲ್ಲಿ ಭಾಗವಹಿಸಿದೆ. ಕೆಲವು ಸ್ಪರ್ಧೆಗಳಲ್ಲಿ ಫಸ್ಟ್ ಪ್ರೈಸ್ ಬಂತು, ಕೆಲವು ಸೆಕೆಂಡ್ ಪ್ರೈಸ್ ಬಂದಿದೆ. 245 ರೂಪಾಯಿ ಪ್ರೈಸ್ ಬಂದಿದೆ ಅಂದಾಗ ಮೇಷ್ಟ್ರು ಆ ನೋಟುಗಳೆಲ್ಲ ನೋಡಿ ಅದನ್ನ ಪಕ್ಕಕ್ಕಿಟ್ಟು ಅವ್ರ ಎರಡೂ ಕೈ ನನ್ನ ಹೆಗಲ ಮೇಲಿಟ್ಟು ಅವ್ರು ಬಹಳ ಭಾವುಕರಾಗಿ ಒಂದು ಮಾತು ಹೇಳಿದ್ರು, ಮಗು, ನನ್ನ ಒಂದು ತಿಂಗಳ ಸಂಬಳ ನೀನು ಒಂದೇ ದಿವಸದಲ್ಲಿ ದುಡಿದ್ಬಿಟ್ಟಿಯಲ್ಲೋ, ನಾನು ಒಂದು ತಿಂಗಳ ಸಂಬಳ ನೀನು ಒಂದೇ ದಿವಸ ಕಾಂಪಿಟೇಷನ್ ಅಲ್ಲಿ ತಂದಿಯಲ್ಲ ಅಂತ ಹೇಳಿ. ಆಗಿನ ಕಾಲದಲ್ಲಿ ನಾನು ಮೇಷ್ಟ್ರಿಗೆ ಬರ್ತಾ ಇದ್ದಿದ್ದು 220 ರೂಪಾಯಿ ಸಂಬಳ. ಅದರಲ್ಲೇ ಅವರು 15 ರೂಪಾಯಿ ಸೇರಿಸಿ ಅದನ್ನು 260 ರೂಪಾಯಿ ಮಾಡಿ ಮತ್ತೆ ನನ್ನ ಜೇಬಿನಲ್ಲಿಟ್ಟರು. ನಾನು ನಮಸ್ಕಾರ ಮಾಡಿ ಹೊರಟೆ. ಇದು 45 ವರ್ಷಗಳ ನಂತರವೂ ಹಸಿರಾಗಿ ಉಳಿದಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಒಂದೊಂದು ಹೆಜ್ಜೆಯ ಸಾಧನೆಯನ್ನ ನಮಗಿಂತಲೂ 10 ಪಟ್ಟು 100 ಪಟ್ಟು ಆನಂದಿಸುವ ಜೀವಂತ ದೇವರುಗಳು ನಮ್ಮ ಜೊತೆ ಇರ್ತಾರೆ. ಕಣ್ಣು ತೆಗೆದು ನೋಡಬೇಕು, ಹೃದಯ ಬಿಚ್ಚಿ ಭಾವಿಸ್ಬೇಕು. ಅವರೇ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು, ಅವರೇ ನಮ್ಮ ಪಾಠ ಹೇಳಿದಂಥ ಮೇಷ್ಟ್ರುಗಳು. ಚಂದ್ರಣ್ಣ ಮಾತಾಡಿದ್ರು, ಸ್ವಾಗತ ಕೋರಿದಂಥ ಮೇಷ್ಟ್ರು, ಕಾರ್ಯಕ್ರಮ ನಿರೂಪಿಸಿದಂಥವ್ರು. ಅದೆಷ್ಟು ಪ್ರೀತಿ ಅಂದ್ರೆ ಇವ್ರು ಹೊಟ್ಟೆಲಿ ಹುಟ್ಟಿದಾರನ್ನೋ ಈ ಮಕ್ಕಳೆಲ್ಲ ಅನ್ನೋ ರೀತಿಲಿ ಜಂಬದಿಂದ ಮಾತಾಡಿದ್ರು. ಅಷ್ಟು ಪ್ರೀತಿಯಿಂದ, ಜಂಬ ಅಂದ್ರೆ ಪ್ರೀತಿ ಅಂತ. ತಂದೆಗೆ ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ಜಂಬ ಇರುತ್ತೆ. ಅವನು ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳನ್ನ ನಂಬ್ತಾನೆ. ಇದು ಹೆಣ್ಮಕ್ಳು ಕೂಡ ಸಾಕಷ್ಟು ರೀತಿಯಲ್ಲಿ ಉತ್ತಮವಾದ ರೀತಿಯಲ್ಲಿ ಸಾಬೀತು ಮಾಡ್ತಾರೆ. ಇತಿಹಾಸ, ತಾಯಿ ಗಂಡು ಮಕ್ಕಳನ್ನ ನಂಬ್ತಾಳೆ. ನೋಡಿ, ಹೆಣ್ಮಕ್ಳನ್ನ ಯಾರೋ ಬೈತಾ ಇದ್ರೆ ತಾಯಿ ಸುಮ್ಮನೆ ಇರ್ತಾಳೆ, ತಂದೆ ಯಾಕಪ್ಪ ಅಂತ ಎಟ್ಕಿಸ್ಕೊಳ್ತಾನೆ. ಗಂಡು ಮಕ್ಕಳನ್ನ ಯಾರೋ ಬೈತಾ ಇದ್ರೆ ತಾಯಿ ಎಟ್ಕಿಸ್ಕೊಳ್ತಾಳೆ, ತಂದೆ ಸುಮ್ಮನೆ ಏನ್ ಮಾಡಿ ಬಂದಿದ್ದಾನೆ ಇನ್ನೊಂದೆರಡು ಬಿಡ್ಲಿ ಅಂತಿರ್ತಾಳೆ ಅಂತಿರ್ತಾನೆ. ಸೊ ಇದು ಪ್ರಪಂಚದಲ್ಲಿ ದೇವರ ಸೃಷ್ಟಿನೇ ಹಾಗೆ. ಹೆಣ್ಣು ಮಕ್ಕಳು ಪ್ರಾಣ ಯಾವತ್ತೂ ಅಪ್ಪನ ಕಡೆಗೆ, ಗಂಡು ಮಕ್ಕಳ ಪ್ರಾಣ ಯಾವತ್ತೂ ಅಮ್ಮನ ಕಡೆಗೆ. ಇದು ಬಹಳ ಬಹಳ ಸೂಕ್ಷ್ಮವಾದ ವಿಷಯ ಮತ್ತು ಒಂದು ಭಾವನಾತ್ಮಕವಾದ ವಿಷಯ. ಹಾಗಾಗಿ ನೋಡಿ, ನಮ್ಗೆ ಎಂಥ ಪ್ರೊಟೆಕ್ಷನ್ ಇರುತ್ತೆ ಮನೆಯಲ್ಲಿ. ಆ ತಂದೆ ತಾಯಿಗೆ ಇನ್ನೇನೋ ಕನಸು ಬೀಳಲ್ಲ. ನೀವು ಸುರಸುಂದರರಾಗಿ ಬಂದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕುಣಿದಾಗ ಮುಂದೆ ಕೂತಿರೋ ತಂದೆ ತಾಯಿ ಎಷ್ಟು ಧನ್ಯತೆಯಿಂದ ಅನುಭವಿಸಿ, ನನ್ನ ಮಗಳೇನ ಇವಳು, ಎಷ್ಟು ಚೆನ್ನಾಗಿ ಮಾಡಿದ್ಲಲ್ಲ ಡ್ಯಾನ್ಸು, ಗೊತ್ತೇ ಇರಲಿಲ್ಲ ನನಗೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್. ನಿಮ್ಮ ಅಪ್ಪನಿಗೆ 15 ದಿವಸ ಆ ಖುಷಿಗೆಲ್ಲ ನಿದ್ದೆ ಕೆಟ್ಟೋಗ್ಬಿಡುತ್ತೆ, ನಿದ್ದೆನೇ ಬರಲ್ಲ, ಅಷ್ಟು ಖುಷಿ ಆಗುತ್ತೆ. ಇದೆಲ್ಲ ಭಾವಿಸ್ಬೇಕು ಮಕ್ಕಳೇ. ಹೆಣ್ಣು ಮಕ್ಕಳ ಜವಾಬ್ದಾರಿ ಅಂತೂ ತುಂಬಾ ಇದೆ. 16 ವರ್ಷ ದಾಟದ ಮೇಲೆ ನಿಮ್ಮನ್ನ ಅವ್ರು ಕಾಯಕ್ಕಾಗಲ್ಲ. ನಿಮ್ಮನ್ನ ಹಿಂದೆ ಅವ್ರು ಬಂದು ಪತ್ತೆದಾರಿ ಗೂಢಚರ್ಯ ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಮಗಳು ಸರಿ ಇದ್ದಾಳ, ಕಾಲೇಜಿಗೆ ಹೋಗ್ತಿದ್ದಾಳ, ಪಾಠ ಕೇಳ್ತಿದ್ದಾಳ, ಅಥವಾ ಬೇರೆ ರೀತಿ ಚಂಗಲ್ ತಿರುಗ್ತಾ ಇದ್ದಾಳ, ದಾರಿ ಬಿಟ್ಟಿದ್ದಾಳ, ತಪ್ಪು ನಡವಳಿಕೆ ಇದೆಯಾ, ಯಾರ ಸ್ನೇಹಿತರ ಜೊತೆ ಇದ್ದಾರೆ, ಈ ಎಲ್ಲ ಪ್ರಶ್ನೆಗಳು ಮನಸ್ಸಿನಲ್ಲಿ ಇಟ್ಕೊಳ್ತಾರೆ ಹೊರತು ಎಂದೂ ಕೂಡ ಬಂದು ಅವ್ರು ಚೆಕ್ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ನೀವೊಂದು ವಯಸ್ಸನ್ನು ದಾಟಿರ್ತೀರಿ, ನಿಮ್ಮನ್ನು ನಂಬಿರ್ತಾರೆ, ವ್ಯವಸ್ಥೆ ನಿಮ್ಮನ್ನು ನಂಬಿರುತ್ತೆ. ಈ ನಂಬಿಕೆ ಅನ್ನೋದು ದೇವ್ರ ಮಕ್ಕಳೇ. ಈ ನಂಬಿಕೆ ಮೂಢನಂಬಿಕೆ ಅಲ್ಲ. ಯಾಕೆ ನಂಬ್ತೀರಿ ನಮ್ಮನ್ನ? ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರಿ ಅಂತಂದ್ರೆ ಸಂತೆನಲ್ಲಿ ಮಾರೋ ಕುರಿಗಳು, ಕೋಳಿಗಳು, ದನಗಳಿಗಿಂತಲೂ ಕೂಡ ನಾವು ಹೆಚ್ಚಲ್ಲ. ನನ್ನಪ್ಪ ನನ್ನ ನಂಬಿದಾನೆ, ನನ್ನ ಗುರುಗಳು ನನ್ನ ನಂಬಿದ್ದಾರೆ, ನನ್ನ ಅಮ್ಮ ನನ್ನ ನಂಬಿದಾಳೆ, ಸಮಾಜ ನನ್ನನ್ನು ನಂಬಿದೆ ಅಂತಕ್ಕಂಥದ್ದು ನಿಮ್ಮ ಬೆಳವಣಿಗೆಯ ಒಂದು ಮಹಾನ್ ಪಥದಲ್ಲಿ ಭರವಸೆಯ ಒಂದೊಂದು ಹಂತದ ಯಶಸ್ಸು. ಎಂದೂ ಕೂಡ ಇದನ್ನ ನೀವು ಮರೀಬಾರ್ದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಂದೂ ಕೂಡ ಈ ವಿಷಯದಲ್ಲಿ ತಂದೆ ತಾಯಿ ಮತ್ತು ಗುರುವಿನ ಭಾವನಾತ್ಮಕ ಸಂಬಂಧ ಇದು ಯಾವ ದೇವರ ಸಂಬಂಧಕ್ಕಿಂತಲೂ ದೊಡ್ಡದು. ಆದ್ದರಿಂದ ಮಕ್ಕಳು ಎಂದೂ ಕೂಡ ತಂದೆ ತಾಯಿಗಳಿಗೆ ಮತ್ತು ಗುರುಗಳ ವಿಷಯದಲ್ಲಿ ಮೋಸ ಮಾಡಬಾರ್ದು, ಮೋಸಗಾರರಾಗಬಾರ್ದು. ಇದಕ್ಕೆ ಬದ್ಧತೆ ಇರಬೇಕು. ಎರಡನೇ ವಿಷಯ, ನೀವೆಲ್ಲ ನಿಮ್ಮ ಏಳ್ಗೆಯ ಏಣಿಯನ್ನು ಹತ್ತಾ ಇದ್ದೀರಿ. ಏಣಿಯಲ್ಲಿ ಪ್ರತಿಯೊಂದು ಮೆಟ್ಲು ಕೂಡ ಬಹಳ ಮುಖ್ಯ. ಮೂರನೇ ಮೆಟ್ಲಿಂದಲೇ ನೀವು ನಾಲ್ಕನೇ ಮೆಟ್ಲಿಗೆ ಹೋಗ್ಬೇಕು. ಮೂರನೇ ಮೆಟ್ಲಿಂದ ಆರನೇ ಮೆಟ್ಲಿಗೆ ಏಕ್ದಮ್ ಹತ್ತಕ್ಕಾಗಲ್ಲ. ಆದ್ದರಿಂದ ಒಂದೊಂದು ಮೆಟ್ಲು ಕೂಡ ಅಷ್ಟೇ ಮುಖ್ಯ. ಮೇಲಿನ ಮೆಟ್ಲುಗಳು ಹೋದಾಗ ಕೆಳಗಿನ ಮೆಟ್ಲುಗಳ ಬಗ್ಗೆ ತಿರಸ್ಕಾರ ಇರಬಾರ್ದು. ಅಷ್ಟಲ್ಲದೆ ಮೇಲಿನ ಮೆಟ್ಲುಗಳ ಬಗ್ಗೆ ಭಯ ಇರಬಾರ್ದು. ಮೇಲಿನ ಮೆಟ್ಲುಗಳ ಬಗ್ಗೆ ಬದ್ಧತೆ, ಕೆಳಗಿನ ಮೆಟ್ಲುಗಳ ಬಗ್ಗೆ ಗೌರವ ಇಟ್ಕೊಂಡಾಗ ನಿಮ್ಮ ಪ್ರಯಾಣ ಚೆನ್ನಾಗಾಗತ್ತೆ. ಆದರೆ 100ನೇ ಹೆಜ್ಜೆಯಲ್ಲಿ ನೀವು ಗುರಿ ಮುಟ್ಟಬೇಕಾಗಿದ್ರು ಕೂಡ ಪ್ರತಿಯೊಂದು ಹೆಜ್ಜೆಯಲ್ಲಿನ ನಿಮ್ಮ ಯಶಸ್ಸು ಮಹತ್ತರ ಪಾತ್ರ ವಹಿಸುತ್ತೆ. ಒಬ್ಬ ಚಿಂತಕ ಹೇಳ್ತಾನೆ, "Our aim is not to see what lies dimly at a distance, but to do what lies clearly at hand." ನಮ್ಮ ಕೈಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ, ಆ ಕರ್ತವ್ಯವನ್ನು ನಿರ್ವಹಿಸೋದು ಪ್ರಧಾನವಾದ ಕೆಲಸ ಆಗುತ್ತೆ. ದೂರದಲ್ಲಿ ಅಸ್ಪಷ್ಟವಾಗಿ ಕಾಣ್ತಾ ಇರ್ತಕ್ಕಂಥ ಗುರಿಯನ್ನ ಮಸುಕು ಮಸುಕಾಗಿ ನೋಡಿ ನಿಂತ ಜಾಗದಲ್ಲೇ ನಿಂತಿರೋದಕ್ಕಿಂತ. ಅರ್ಥ ಆಯ್ತಾ ಇದು? ಹಾಗಾಗಿ ನಿಮ್ಮ ಪ್ರತಿಯೊಂದು ದಿನದ ತರಗತಿಗಳು ಮುಖ್ಯ, ಪ್ರತಿಯೊಂದು ಗಂಟೆಯ ಪಾಠವೂ ಮುಖ್ಯ. ಅರ್ಥ ಮಾಡ್ಕೊಳ್ಳಿ, the strength of the chain is determined by its weakest link. ನಿಮ್ಮ ಹತ್ರ ಒಂದು ಸರಪಳಿ ಇದೆ, ಅದರಲ್ಲಿ 100 ಕೊಂಡಿಗಳಿದೆ. ಸರಪಳಿಯ ನಿಜವಾದ ಬಲ ಯಾವುದು?
ಸರಪಳಿಯಲ್ಲಿರುವ ಅತ್ಯಂತ ದುರ್ಬಲವಾದ ಕೊಂಡಿ ಇದೆಯಲ್ಲ, ಅದೇ ಸರಪಳಿಯ ಬಲ. 99 ಕೊಂಡಿಗಳು ಗಟ್ಟಿಯಾಗಿರ್ಬೋದು, ಒಂದೇ ಒಂದು ಕೊಂಡಿ ದುರ್ಬಲವಾಗಿದ್ರು ಸರಪಳಿ ಎಳೆದಾಗ ಯಾವ್ದು ಬಿಚ್ಕೊಳ್ಳೋದು? ದುರ್ಬಲವಾದ. ಆದ್ದರಿಂದ ಚೆನ್ನಾಗಿ ನೆನಪಿಟ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವದಲ್ಲಿ 10 ಒಳ್ಳೆ ಗುಣಗಳಿದ್ರೆ ಅದನ್ನು ಹಾಳು ಮಾಡೋದು ಒಂದೆರಡು ಗುಣಗಳು ಸೇರ್ಕೊಂಡ್ಬಿಟ್ರೆ, ಹಾಲನ್ನ ಕೆಟ್ಟ ಹೆಪ್ಪು ಹಾಕಿದ್ರೆ ಹಾಲು ಒಡೆದು ಹೋಗುತ್ತೆ. ಹಾಲು ಒಡೆದ್ರೇನೆ ಮೊಸರಾಗತ್ತೆ ಅನ್ನೋದು ನಿಜ. ಆದರೆ ಶುದ್ಧವಾದ ಹೆಪ್ಪಿನಿಂದ ಹಾಲು ಒಡೆದಾಗ ಮೊಸರಾಗತ್ತೆ, ಅಶುದ್ಧವಾದ ಹೆಪ್ಪು ಹಾಕಿದ್ರೆ ಕೆಸರಾಗ್ಬಿಡುತ್ತೆ. ನಮ್ಮ ಜೀವನ ಮೊಸರಾಗಬೇಕು, ಕೆಸರಾಗಬಾರದು. ಈ ಎಚ್ಚರಿಕೆಯನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನು ಸಾಕಷ್ಟು ಬಡತನದ ಮಕ್ಕಳು ಬಂದಿದ್ದೀರಿ ನೀವು. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ದೇವರಿಗೆ ನಾನು ಋಣಿಯಾಗಿದ್ದೇನೆ, ಮತ್ತೆ ಮತ್ತೆ ಕೃತಜ್ಞತೆಯಿಂದ ಧನ್ಯವಾದ ಹೇಳುತ್ತೇನೆ, ಏಕೆಂದರೆ ಬಾಲ್ಯದಲ್ಲಿ ಅವನು ಶ್ರೀಮಂತಿಕೆಯನ್ನು ಕೊಟ್ಟು ನಾನು ಮೈ ಮರೆಯುವಂತೆ ಮಾಡಲಿಲ್ಲ, ಬಡತನವನ್ನು ಕೊಟ್ಟು ಸದಾ ಎಚ್ಚರಿಕೆಯಿಂದ ಬದುಕುವಂತೆ ಮಾಡಿದ. ನೋಡಿ, ಆಲೋಚನೆ ಮಾಡಿ ನೋಡಿ, ಬಡತನದಲ್ಲಿ ನಾವು ತುಂಬಾ ಎಚ್ಚರಿಕೆಯಿಂದ ಇರ್ತೀವಿ, ಶ್ರೀಮಂತಿಕೆಯಲ್ಲಿ ತಲೆ ತಿರುಗಿಬಿಡುತ್ತೆ. ನೋಡಿ, ಶ್ರೀಮಂತ ದುಡ್ಡು ಕಾಸನ್ನು ಸರಿಯಾಗಿ ನಿರ್ವಹಿಸದೇ ಇದ್ರೆ ಬ್ಯಾಂಕಿಗೆ ಸಿಕ್ಕಾಕೊಳ್ತಾನೆ, ಪೊಲೀಸಿಗೆ ಸಿಕ್ಕಾಕೊಳ್ತಾನೆ, ಪಾಸ್ಪೋರ್ಟ್ ಆಫೀಸ್ನವ್ರಿಗೆ ಸಿಕ್ಕಾಕೊಳ್ತಾನೆ, ಬೇರೆ ದೇಶಕ್ಕೆ ಓಡ್ ಹೋದ್ರು ಕೂಡ ಅಂತಾರಾಷ್ಟ್ರೀಯ ಕಳ್ಳ ಅಂತ ಬ್ರ್ಯಾಂಡ್ ಆಗ್ತಾನೆ. ಈ ದೇಶದ ಪೊಲೀಸ್ನವ್ರು ಆ ದೇಶಕ್ಕೆ ಹೋಗಿ ಅವನ ಕೈಗೆ ತುಂಬಾ ಕಬ್ಬಿಣದ ಬಳೆಗಳನ್ನ ಹಾಕೊಂಡು, ಬಂಗಾರದ ಬಳೆ ಅಲ್ಲ, ಎಳ್ಕೊಂಡು ಬರ್ತಾರೆ, ನಮ್ಮ ರಾಷ್ಟ್ರಕ್ಕೆ ಬೇಕಾದ ಖೈದಿ ಇವನು ಅಂತ. ನೋಡಿ, ಯೋಚನೆ ಮಾಡಿ, ಕಬ್ಬಿಣದ್ದು ಬಳೆನೆ ಬಂಗಾರದ್ದು ಬಳೆನೆ, ಆದ್ರೆ ಉದ್ದೇಶ ಬೇರೆ. ಕಬ್ಬಿಣದ ಬಳೆ ಹಾಕೊಂಡವನು ಖದೀಮ ಆಗುತ್ತಾನೆ, ಬಂಗಾರದ ಬಳೆ ಹಾಕೊಂಡಂಥವನು ಒಂದು ರೀತಿಯಲ್ಲಿ ಗೌರವಕ್ಕೆ ಪಾತ್ರನಾಗುತ್ತಾನೆ. ಅದು ಅವನ ಅಂತಸ್ತಾಗತ್ತೆ, ಅವನ ಸಂಪಾದನೆ ಆಗತ್ತೆ. ಬಾಲ್ಯದ ಒಂದು ಘಟನೆ ಹೇಳ್ತೇನೆ. ಬಾಲಕ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನದಲ್ಲಿ ನಡೆದ ಘಟನೆ. ತರಗತಿಯಲ್ಲಿ 50 ಜನ ಇದ್ರು. ಯಮುನಾ ನದಿಯಲ್ಲಿ ನದಿ ವಿಹಾರಕ್ಕೆ ಕರ್ಕೊಂಡು ಹೋಗ್ತೀನಿ, ನಾಳೆ ದಿವಸ ಎಲ್ಲರೂ 1 ರೂಪಾಯಿ ತರಬೇಕು ಅಂದ್ರು ಮೇಷ್ಟ್ರು. 49 ಮಕ್ಕಳು ತಂದಿದ್ರು ದುಡ್ಡು. ಈ ಲಾಲ್ ಬಹದ್ದೂರ್ ಶಾಸ್ತ್ರಿನ ಪುಟ್ಟ ಹುಡುಗನ ಹತ್ರ ದುಡ್ಡು ಇರ್ಲಿಲ್ಲ, ಅವನು ಬರಿಗೈಯಲ್ಲಿ ಬಂದಿದ್ದ. ಮೇಷ್ಟ್ರು ಹೇಳಿದ್ರು, ಯಾರ ಹತ್ರ ದುಡ್ಡಿಲ್ವೋ ಮನೆಗೋಗ್ರೋ, ಫ್ರೀಗೆ ಕೊಡಕ್ಕಾಗಲ್ಲ ಅಂದ್ರು. ಈ ಹುಡುಗ ಸಪ್ಪಗೆ ನಿಂತಿದ್ದ ಆ ಕಡೆ. ಅವನು ಹಳ್ಳಿ ಹುಡುಗ, ಮುಗ್ಧ ಹುಡುಗ, ರೈತರ ಹುಡುಗ. 49 ಜನ ಒಂದೊಂದು ರೂಪಾಯಿ ಕೊಟ್ಟರು, ದೋಣಿ ಹತ್ಕೊಂಡ್ರು. ದೋಣಿ ಹುಟ್ಟಾಕಕ್ಕೆ ಶುರು ಮಾಡಿದ ಅಂಬಿಗ. ದೋಣಿ ಒಂದು 10-15 ಅಡಿ ಹೋಗುವಷ್ಟೊತ್ತಿಗೆ ದಪ್ ಅಂತ ಶಬ್ದ ಕೇಳಿಸ್ತು. ಏನಿದು ಅಂದ್ರೆ, ಆ ಪುಟ್ಟ ಬಾಲಕ ನೀರಿಗೆ ಧುಮುಕದ. ಅವನು ಈಜ್ಕೊಂಡು ಹೋದ, ಈ ತೆಪ್ಪ ದೋಣಿ ಆ ದಡವನ್ನು ಸೇರೋದ್ರ ಒಳಗೆ ಇವನು ಈಜ್ಕೊಂಡು ಹೋಗಿ ಆ ದಡ ಸೇರ್ಬಿಟ್ಟು ಅಲ್ಲಿ ಹೋಗಿ ಎಲ್ರು ಬನ್ರೋ, ಬೇಗ ಬೇಗ ಬನ್ರೋ ಅಂತ ಕರಿತಾ ಇದ್ದಾನೆ. ಮಕ್ಕಳೇ, ದೃಷ್ಟಾಂತ ಬಹಳ ಸರಳವಾಗಿದೆ, ಸಾಮಾನ್ಯವಾಗಿದೆ, ಆದರೆ ಆದರ್ಶ ಬಹಳ ದೊಡ್ಡದಾಗಿದೆ. ಯಾರ ಜೋಬಲ್ಲಿ ಒಂದೇ ಒಂದು ರೂಪಾಯಿ ಇರ್ಲಿಲ್ವೋ ಅವನಿಗೆ ಈಜುವ ಧೈರ್ಯ ಇತ್ತು. ಆದರೆ ಜೇಬಲ್ಲಿ ದುಡ್ಡಿದ್ದವ್ರಿಗೆ ದೋಣಿನಲ್ಲೂ ಕೂಡ ಧೈರ್ಯವಾಗಿ ಕೂತ್ಕೊಳ್ಳೋ ಶಕ್ತಿ ಇರಲಿಲ್ಲ. ಬಿರುಗಾಳಿ ಬೀಸಿ ದೋಣಿ ಹೀಗಾದ್ರೆ ಸಾರ್ ಮೇಡಮ್ ಅಂತ ಕೂಗೋರವರು. ಹುಡುಗ ನೀರಿಗೆ ಧುಮುಕಿ ಈಜ್ಕೊಂಡ ಕಡೆಗೆ ಹೋದ. 7-8 ವರ್ಷದ ಬಾಲಕನಲ್ಲಿ ಈ ಸಾಹಸ ಇತ್ತು. ಮುಂದೆ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾದ ಆತ ಜವಾಹರ್ಲಾಲ್ ನೆಹರು ಅವರು ಸುಮಾರು 18-19 ವರ್ಷದಲ್ಲಿ ಏನು ಸಾಧಿಸಿದ್ರು ಅದನ್ನ 16 ತಿಂಗಳಲ್ಲಿ ಸಾಧಿಸಿ ಭಾರತ ಮಾತೆಯ ನೈಜ ಪುತ್ರ ಅಂತ ಕರೆಸ್ಕೊಂಡ್ರು. ನೋಡಿ, ಬಡವ ಮನೆಯಲ್ಲಿ ನೀನು ಹೋಗ್ತೀಯೋ ಬಿಡ್ತೀಯೋ ಅಂತ ಕೇಳೋರಿಲ್ಲ. ಸ್ಕೂಲ್ನಲ್ಲಿ ಯಾರಾದರೂ ನಿನ್ ಬದಲು ನಾವು ದುಡ್ಡು ಹಾಕಿ ಕರ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ಇಲ್ಲ. ಸ್ನೇಹಿತರು ಅಯ್ಯೋ ಪಾಪ ದುಡ್ಡಿಲ್ಲ ಅವನಿಗೆ ಅಂತ ಹೇಳಲಿಲ್ಲ, ದುಡ್ಡು ತಂಡಿಲ್ವೇನೋ ಮನೆಗೋಗು ಅಂದ್ರು. ಆದ್ರೆ ಅವ್ನು ಮನೆಗೆ ಹೋಗ್ಲಿಲ್ಲ, ಇವರಿಗಿಂತಲೂ ಮೊದಲು ಆ ದಡವನ್ನು ತಲುಪದ. ಇಲ್ಲಿ ನೆನಪಿಟ್ಕೊಳ್ಳಿ, ಜೀವನದಲ್ಲಿ ದುಡ್ಡು ಮುಖ್ಯನ, ಧೈರ್ಯ ಮುಖ್ಯನ, ಆತ್ಮಗೌರವ ಮುಖ್ಯನ, ಪರಾವಲಂಬಿತನ ಮುಖ್ಯನ, ಎಲ್ಲದಕ್ಕೂ ನಾನು ವೈಯಕ್ತಿಕವಾಗಿ ಹೋರಾಡಿ ಗೆಲ್ತೀನಿ ಅನ್ನೋದು ಮುಖ್ಯನ, ಎಲ್ಲದಕ್ಕೂ ಕಂಡವ್ರ ಮುಂದೆ ಕೈ ಚಾಚೋದು ಮುಖ್ಯನ. ದುಡ್ಡಿನಿಂದ ನೀವು ನದಿಯಲ್ಲಿ ಪ್ರಯಾಣ ಮಾಡಬಹುದು, ಆದರೆ ದುಡ್ಡಿನಿಂದ ಧೈರ್ಯವನ್ನು ಕೊಂಡುಕೊಳ್ಳೋಕ್ಕಾಗೋದಿಲ್ಲ. ಸಾಹಸ ವ್ಯಕ್ತಿಗಳಾಗೋದಕ್ಕೆ ದುಡ್ಡು ಬೇಕಾಗಿಲ್ಲ. ದುಡ್ಡಿರೋರೆಲ್ಲರೂ ಸಾಹಸಿಗಳಲ್ಲ. ಸಾಹಸಕ್ಕೂ ದುಡ್ಡಿಗೂ ಸಂಬಂಧವೇ ಇಲ್ಲ. ಇದೆಲ್ಲ ಬಾಲ್ಯದಿಂದ ನೀವು ತಿಳ್ಕೊಳ್ಬೇಕು. ಬಡತನ ಶಾಪ ಅಲ್ಲ, ಶ್ರೀಮಂತಿಕೆ ವರ ಅಲ್ಲ. ಇದನ್ನ ಮತ್ತೆ ಮತ್ತೆ ನೆನ್ಪಿಟ್ಕೊಳ್ಬೇಕು. ನಿಮ್ಮ ಪರಿಶ್ರಮವೇ ನಿಮ್ಮ ನಿಜವಾದ ಸಂಪತ್ತು, ನಿಮ್ಮ ಶ್ರೀರಕ್ಷಕ. ಎಂದಿಗೂ ಕೂಡ ಸೋಮಾರಿತನಕ್ಕೆ ಜಾರಬಾರದು, ಸೋಮಾರಿಗಳ ಸಂಘ ಮಾಡಬಾರದು. ಯಾವತ್ತಿಗೂ ಕೂಡ ಕ್ರಿಯಾಶೀಲತೆ, ಕಷ್ಟಪಟ್ಟು ದುಡಿಯುವಂಥದ್ದು. ನೋಡಿ, ಕಸ ಗುಡಿಸೋನು ಕೂಡ ನಮಗೆ ಅತ್ಯುತ್ತಮ ಕಸ ಗುಡಿಸೋನೇ ಬೇಕು. ಅಡುಗೆ ಮಾಡೋನು ಕೂಡ ನಮಗೆ ಅತ್ಯುತ್ತಮ ಅಡುಗೆ ಮಾಡೋನೇ ಬೇಕು. ನಾನು ಇವತ್ತಿಗೆ 36 ವರ್ಷದ ಹಿಂದೆ ಕುಣಿಗಲ್ನಲ್ಲಿ 8ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಬೇಸಿಗೆ ಶಿಬಿರ ಮಾಡಿದೆ. GS Nagesh Rao ಅಂತ ಬಹಳ ದೊಡ್ಡ ಮೇಷ್ಟ್ರು, ನನ್ನ ಮೇಷ್ಟ್ರು ಉದ್ಘಾಟನೆ ಬಂದಿದ್ದರು. ಬಹಳ ಒಳ್ಳೆ ಮೇಷ್ಟ್ರು. ಅವತ್ತು ನಾನು ಮಕ್ಕಳನ್ನೊಂದು ಪ್ರಶ್ನೆ ಕೇಳಿದೆ, ಮಕ್ಕಳ ಜೀವನದಲ್ಲಿ ನೀವೇನಾಗಬೇಕು ಅಂತಿದ್ದೀರೋ? ಒಬ್ಬ ಹುಡುಗ ನಿಂತ್ಕೊಂಡು ಹೇಳ್ದ, ಅಣ್ಣ ನಾನು ಮೇಷ್ಟ್ರಾಗ್ಬೇಕು ಅಂತಿದ್ದೀನಿ. ನಾನು ಕೇಳಿದೆ, ಎಷ್ಟು ಒಳ್ಳೆ ಆಸೆ ಅಲ್ವಾ, ಮೇಷ್ಟ್ರಾಗ್ಬೇಕು ಅನ್ನೋದು ಬಹಳ ಒಳ್ಳೆ ಆಸೆ. ನಾನು ಕೂಡ ಆಧ್ಯಾತ್ಮಿಕ ಮೇಷ್ಟ್ರೇ.
ಸ್ಪಿರಿಚುವಲ್ ಟೀಚರ್. ಯಾಕೋ ನೀನ್ ಮೇಷ್ಟ್ರಾಗ್ಬೇಕು ಅಂದ್ರೆ ಅವನು, ಯಾಕೆ ಅಂದ್ರೆ ನಾನು ಎಲ್ರಿಗೂ ಹೊಡಿಬೋದು ಅಂದ. ಆಗಿನ ಕಾಲದಲ್ಲಿ ಹೊಡಿಬೋದಾಗಿತ್ತು ಮೇಷ್ಟ್ರು, ಎಲ್ಲ ಕಳ್ಳ, ಎಲ್ರಿಗೂ ಹೊಡೆಯೋ ಆಸೆಗೋಸ್ಕರ ಮೇಷ್ಟ್ರಾಗ್ಬೇಕಂತೀವಿ. ಪಕ್ಕದಲ್ಲಿ ಇನ್ನೊಬ್ಬ ಇದ್ದ, ನೀನೇನಾತ? ನಾನು ಪೊಲೀಸ್ ಅಂದ. ಯಾಕೋ ಅಂದ. ನಾನು ಕಳ್ಳನ ಹಿಡಿತೀನಿ ಅಂದ. ಮೂರನೇ ವಿದ್ಯಾರ್ಥಿನ ಕೇಳಿದೆ, ನೀನೇನಾಗ್ತೀನಿ? ಅಣ್ಣ, ನಾನು ಬಸ್ ಡ್ರೈವರ್ ಆಗ್ತೀನಿ ಕಣಣ್ಣ ಅಂತ. ಯಾಕೋ ಬಸ್ ಡ್ರೈವರ್ ಆಗ್ತೀಯಾ ಅಂದ. ಅಣ್ಣ, 50 ಸೀಟ್ ಇರುತ್ತಣ್ಣ ಬಸ್ಸಲ್ಲಿ, ನಾನೊಬ್ಬ ಎಚ್ಚರಿಕೆಯಿಂದ ಸುರಕ್ಷಿತವಾಗಿ ಬಸ್ ಓಡಿಸಿದ್ರೆ ನಮ್ಮ ಬಸ್ಸಲ್ಲಿ ಕೂತಿರೋ ಎಲ್ಲರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದಲ್ವಣ್ಣ ಅಂದ ಅವನು. 50 ಜನ ನೆಮ್ಮದಿಯಾಗಿರ್ಬೇಕಾದ್ರೆ ನಾನೊಬ್ಬ ಎದ್ದಿದ್ರೆ ಸಾಕು ಅನ್ನೋ ಆಲೋಚನೆ 14-13 ವರ್ಷದ ಮಗುವಿನ ಮನಸ್ಸಲ್ಲಿ ಬಂದಿತ್ತು ಅಂತಂದ್ರೆ ನೀವು ಯೋಚನೆ ಮಾಡಿ, ಏನು ಅದ್ಭುತವಾದ ಆಲೋಚನೆ ಇದು. ಹೇಳ್ಕೊಟ್ರು ಬರಲ್ಲ ಇದು. ಆದ್ದರಿಂದ ನಿಮ್ಮ ಆಲೋಚನೆಗಳು ಪ್ರಾರಂಭದಲ್ಲಿ ಜೇಡರ ಬಲೆಯಂತೆ ಕಾಣುತ್ತವೆ, ಪುಟ್ಟ ಪುಟ್ಟ ಗಿಡದ ಬೀಜದಂತೆ ಕಾಣುತ್ತವೆ. ಅದನ್ನು ನೀವು ಸರಿಯಾಗಿ ಪೋಷಿಸಿದ್ದೆ ಆದರೆ ನಿಮ್ಮ ಬದುಕಿನಲ್ಲಿ ಅವು ಹೆಮ್ಮರವಾಗಿ ಬೆಳೆಯುತ್ತೆ. ನೀವು ಬಹಳ ದೊಡ್ಡ ಸಂಸ್ಥೆಯಾಗಿ ಬೆಳೀತೀರಿ. ನೀವು ಕೇವಲ ವ್ಯಕ್ತಿಯಾಗಿ ಉಳಿಯಲ್ಲ, ಇಂಡಿವಿಜುವಲ್ ಆಗಿ ಉಳಿಯಲ್ಲ, ಇನ್ಸ್ಟಿಟ್ಯೂಷನ್ ಆಗ್ತೀರಿ. ಇದು ಶಿಕ್ಷಣದ ಗುರಿ. ಆಸ್ಟ್ರೇಲಿಯಾದಲ್ಲಿ ಥಾಮಸ್ ಮಸ್ಟರ್ಡ್ ಅಂತ ಒಬ್ಬ ಇದ್ದ. ಲಾಂಗ್ ಟೆನ್ನಿಸ್ನಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡ್ಕೊಂಡಿದ್ದ ಅವನು. ಲಾಂಗ್ ಟೆನ್ನಿಸ್, ಲಾಂಗ್ ಟೆನ್ನಿಸ್ ಗೊತ್ತಿದೆ ನಮಗೆ. ಮಾರ್ಟಿನಾ ನವ್ರಾಟಿಲೋವಾ, ನಮ್ಮ ಕಾಲದಲ್ಲಿ ಸ್ಟೆಫಿ ಗ್ರಾಫ್ ಅಂತಿದ್ಲು, ಬಹಳ ಚೆನ್ನಾಗಿ ಆಡ್ತಾ ಇದ್ಲು. ಆನಂದ್ ಅಮೃತರಾಜ್ ಭಾರತೀಯ ಆಟಗಾರರು, ಅವ್ರನ್ನೆಲ್ಲ ನೀವು ನೋಡಿದ್ದೀರಿ. ಆಮೇಲೆ ಇತ್ತೀಚೆಗೆ ವಿಲಿಯಂ ಸಿಸ್ಟರ್ಸ್ ಎಲ್ಲ ಬಂತು. ಆ ವಿಲಿಯಂ ಸಿಸ್ಟರ್ಸ್ ಅಕ್ಕ ತಂಗಿಯರು. ಅವ್ರ ತಂದೆ ಡೈನಿಂಗ್ ಟೇಬಲ್ ಅಲ್ಲಿ ಊಟ ಕೂರಿಸ್ಕೊಂಡಾಗ, ಅಪ್ಪ ನಿನ್ಗೇನಾದ್ರೂ ಆಸೆ ಇದೆಯಪ್ಪ ಅಂತ ಕೇಳೋರು. ಅಕ್ಕ ತಂಗಿಯರ ಜೊತೆ ಊಟ ಮಾಡ್ತಾ ತಂದೆ ಒಂದು ತುತ್ತು ಅಕ್ಕನ ಬಾಯಿಗೆ, ಒಂದು ತುತ್ತು ತಂಗಿ ಬಾಯಿಗೆ ಇಡ್ತಾ ಹೇಳೋನು, I want to be the proudest father in the world. ಈ ಪ್ರಪಂಚದಲ್ಲಿ ಅತ್ಯಂತ ಘನತೆವೆತ್ತ ತಂದೆ ಆಗಬೇಕು. ವಿಂಬಲ್ಡನ್ ಟೂರ್ನಿಮೆಂಟ್ ಅಲ್ಲಿ ನನ್ನಿಬ್ಬರು ಹೆಣ್ಣುಮಕ್ಕಳು, ನಾನು ಜನ್ಮ ಕೊಟ್ಟ ಇಬ್ಬರು ಹೆಣ್ಮಕ್ಳು ವರ್ಲ್ಡ್ ಕಪ್ ಫೈನಲ್ಸ್ ವಿಂಬಲ್ಡನ್ ಅಲ್ಲಿ ಎದುರು ಬದುರಾಡಬೇಕು, ಅದು ನನ್ನ ಆಸೆ. ಆಗ ಅವನು ಹೇಳ್ದ, ಯಾಕಪ್ಪ ಅಂತ ಕೇಳಿದ್ರು ಮಕ್ಕಳು, ನನ್ನ ಮಕ್ಕಳಲ್ಲಿ ಯಾರು ಗೆದ್ರು ಕೂಡ ವರ್ಲ್ಡ್ ಕಪ್ ನನ್ನ ಮನೆಗೆ ಬರುತ್ತೆ, ಒಬ್ಳು ವಿನ್ನರು, ಒಬ್ಳು ರನ್ನರು. ನೋಡಿ, ಆ ಮಾತನ್ನ 20 ವರ್ಷದ ನಂತರ ಅವರಿಬ್ರು ವಿಂಬಲ್ಡನ್ ಫೈನಲ್ಸಿಗೆ ಬಂದ್ರು.
ಒಬ್ಳು ಗೆದ್ಲು ಒಂದ್ಸಲ, ಮತ್ತೊಬ್ಳು ಗೆದ್ಲು ಇನ್ನೊಂದ್ಸಲ, ಎರಡು ಕಾನ್ಸಿಕ್ಯೂಟಿವ್ ಇಯರ್ಸ್ನಲ್ಲಿ ವರ್ಲ್ಡ್ ಕಪ್ ಒಬ್ಬನೇ ತಂದೆ ಮನೆಗೆ ಬಂದು ರಾರಾಜಿಸ್ತು. ನೋಡಿ ಮಕ್ಕಳೇ, ಯೋಚನೆ ಮಾಡಿ, ಹಠ ಪಟ್ರೆ, ಸಂಕಲ್ಪ ಮಾಡಿದ್ರೆ, ಕಷ್ಟಪಡಬೇಕು ಅಂತ ನಿರ್ಧರಿಸಿ ಕಾರ್ಯಪ್ರವೃತ್ತರಾದ್ರೆ ಈ ಪ್ರಪಂಚದಲ್ಲಿ ನೀವು ಸಾಧಿಸೋದಕ್ಕೆ ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ. ಇದು ನೆನ್ಪಿಟ್ಕೊಳ್ಳಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮನುಷ್ಯನ ಪ್ರಾಮಾಣಿಕ ಪ್ರಯತ್ನಕ್ಕೆ ಎಟಕದಲ್ಲೇ ಇರ್ತಕ್ಕಂಥದ್ದನ್ನ ಸೃಷ್ಟಿ ಮಾಡೋದಕ್ಕೆ ದೇವರಿಗೂ ಲೈಸೆನ್ಸ್ ಇಲ್ಲ. ದೇವರು ಕೂಡ ಅದನ್ನ ಮಾಡ್ಲಾರ, ತಪ್ಪಿಸ್ಲಾರ ಅಂತ ಅದರ ಅರ್ಥ. ಥಾಮಸ್ ಮಸ್ಟರ್ಡ್ ವರ್ಲ್ಡ್ ಕಪ್ನಲ್ಲಿ ಅವರು ಲಾಂಗ್ ಟೆನ್ನಿಸ್ನಲ್ಲಿ ವರ್ಲ್ಡ್ ಚಾಂಪಿಯನ್. ಒಂದು ದಿವಸ ರಸ್ತೆ ಅಪಘಾತದಲ್ಲಿ ಪ್ರಾಣಾಂತಿಕವಾಗಿ ಗಾಯಗೊಂಡು ಬಿಟ್ಟ. ಹಾಸ್ಪಿಟಲ್ಗೆ ಸೇರಿದ. ಅವನು ಅಂತಾರಾಷ್ಟ್ರೀಯ ಕ್ರೀಡಾಪಟು ಆದ್ದರಿಂದ ಅವನ ಚಿಕಿತ್ಸಾ ವೆಚ್ಚವನ್ನ ಆಸ್ಟ್ರೇಲಿಯಾ ಸರ್ಕಾರವೇ ಭರಿಸಿತು. ಪ್ರಪಂಚದ ಅತ್ಯುತ್ತಮ 6 ಜನ ಶಸ್ತ್ರಚಿಕಿತ್ಸಕರನ್ನು ಕರೆಸಿ ಸಿಡ್ನಿ ನಗರದಲ್ಲಿ ಅವನಿಗೆ ಸರ್ಜರಿಗೆ ಅರೇಂಜ್ ಮಾಡಲಾಯಿತು. ಅನಸ್ತೀಷ್ಯ ಕೊಟ್ಟರು. ಅನಸ್ತೀಷ್ಯ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಪ್ರಜ್ಞೆ ಹೋಗುತ್ತೆ, ಅರೆ ಪ್ರಜ್ಞಾವಸ್ಥೆಯಲ್ಲಿರ್ತಾರೆ. ಹೊರಗಡೆ ಅವ್ರು ಮಾತಾಡೋದು ಸ್ವಲ್ಪ ಸ್ವಲ್ಪ ಕೇಳಿಸ್ತಿರುತ್ತೆ, ನಮ್ಮ ಕೈಲಿ ಮಾತಾಡಕ್ಕಾಗಲ್ಲ, ಕೈ ಕಾಲು ಕೂಡ ಆಡಿಸೋದು ಬಹಳ ಕಷ್ಟ. ಅನಸ್ತೀಷ್ಯ, ಕ್ಲೋರೋಫಾರ್ಮ್ ಅಂತ ಕೆಮಿಕಲ್ ಆ ಕಾಂಪೌಂಡಿನ ಹೆಸರು. ಇವನು ಅನಸ್ತೀಷ್ಯ ಕೊಟ್ಟಿದ್ದಾರೆ, ಸರ್ಜರಿ ಮಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಆಗ ಡಾಕ್ಟರ್ಗಳೆಲ್ಲ ಮಾತಾಡ್ತಾ ಇದ್ದಾರೆ, ಮಸ್ಟರ್ಡ್ ಎಂಥ ದುರದೃಷ್ಟ ವ್ಯಕ್ತಿನಪ್ಪ ನೀನು, ವರ್ಲ್ಡ್ ಚಾಂಪಿಯನ್ ಆಗಿದ್ದವನು, ಎಂಥ ರೀತಿಯಲ್ಲಿ ನೀನಿವಾಗ ದಯವಿಟ್ಟು ಅಷ್ಟು ಜೋರಾಗಿ ಮಾತಾಡಿದಾಗ ನಮ್ಗೊಂದು ಡೌಟ್ ಬಂದ್ಬಿಡುತ್ತೆ, ಆ ಕಡೆ ಇರೋರು ಕಿವುಡ್ರ, ಈ ಕಡೆ ಇರೋರು ಕಿವಿ ತೊಂದ್ರೇನಾ ಅಂತ. ಅವನು ಪಿಸ್ಗುಟಕ್ಕೂ ಆಗ್ತಾ ಇಲ್ಲ ಪಾಪ ಅವನಿಗೆ. ಡಾಕ್ಟರ್ಗಳು ಮಂಚ ಸುತ್ತಲೂ ಮಾತಾಡ್ತಿದ್ದಾರೆ, ಮಸ್ಟರ್ಡ್ ಒಳ್ಳೆ ಆಟಗಾರ, ಚಿಕ್ಕ ವಯಸ್ಸಿನಲ್ಲಿ ಅವನು ಮಾರಣಾಂತಿಕವಾಗಿ ಗಾಯಗೊಂಡಿದ್ದಾನೆ, ಬದುಕಬಹುದು, ಸರಿಯಾಗಿ ನಡೆಯಕ್ಕೂ ಆಗಲ್ಲ ಮುಂದೆ ಅಂತ. ಆಗ ನಾವು ನೋಡ್ತೀವಿ, ಆಗ ಯೋಚನೆ ಮಾಡ್ತಾನೆ, ಥಾಮಸ್ ಮಸ್ಟರ್ಡ್ಗೆ ಮಾತಾಡಕ್ ಆಗ್ತಾ ಇಲ್ಲ, ಅವನಿಗೆ ಅನಸ್ತೇಷ್ಯ ಕೊಟ್ಬಿಟ್ಟಿದ್ದಾರೆ, ಆದ್ರೂ ಈ ಮಾತು ಕೇಳಿಸ್ತಾ ಇದೆ. ಸ್ವಲ್ಪ ಅವನು ಹೆಲ್ಪ್ಲೆಸ್ ಆಗ್ತಾ ಇದ್ದಾನೆ. ಯಾವ ತರ? ಇವರೆಲ್ಲ ಮಾತಾಡ್ತಾ ಇರೋದೇನು, ಮುಂದೆ ನಿಮ್ ಕೈಲಿ ಆಗಲ್ಲ ಅಂತ. ಆದ್ರೆ ಅವನು ಅದನ್ನು ಒಪ್ಕೊಳಕ್ ಸಿದ್ಧನಿಲ್ಲ. ಇಲ್ಲ ಇಲ್ಲ, ನೀವು ಹೀಗೆಲ್ಲ ಮಾತಾಡಬಾರ್ದು, ನಿರಾಶಾದಾಯಕವಾದ ಮಾತು ಮಾತಾಡಬಾರ್ದು ಅಂತ ಹೇಳಿ ಅವನು ಹೇಳ್ಬೇಕು ಅಂತ ಆಸೆ, ಹೇಳಕ್ಕಾಗ್ತಾ ಇಲ್ಲ. ಅನಸ್ತೇಷ್ಯ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಬಹಳ ಕಷ್ಟಪಟ್ಟು ಅವನು ಮೈ ಮುಷ್ಟಿ ಹೀಗೆ ಹಿಡಿದು ಮುಖ ಎಲ್ಲ ಕಿವುಚ್ಕೊಂಡು ಹಾಗೆ ಮಾಡಿ ಅವನು ಒಪ್ಕೊಳ್ತಾ ಇಲ್ಲ ಇವ್ರ ಮಾತುಗಳನ್ನ. ಏನೋ ಹೇಳ್ತಾ ಇದ್ದಾನೆ, ಪಾಪ ನೋವಾಗ್ತಿದ್ಯೇನೋ, ಸರ್ಜರಿ ಮಾಡ್ತಿದೀವಲ್ಲ ಅಂತ ಅವ್ರು ಅನ್ಕೊಂಡ್ರು. ಆಪರೇಷನ್ ಆದ್ಮೇಲೆ ಅವನು ಒಂದು ಸರ್ಟಿಫಿಕೇಟ್ ಕೊಟ್ರು, ದೈವವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಮಸ್ಟರ್ಡ್, ಇನ್ನು ಅವನು ಆಟ ಆಡೋದಕ್ಕೆ ಆಗೋದಿಲ್ಲ, ಅವನು ವಾಕರ್ ಉಪಯೋಗಿಸ್ಕೊಂಡು ನಡಿಬಹುದು, ಗೋಡೆ ಹಿಡ್ಕೊಂಡು ನಡಿಬಹುದು, ಇನ್ಯಾವುದೇ ಸಾಹಸಕ್ಕೆ ಕೈ ಹಾಕೋದು ಸೂಕ್ತವಲ್ಲ ಅಂತ ಪ್ರಪಂಚದ ಅತ್ಯುನ್ನತ 6 ಜನ ಶಸ್ತ್ರಚಿಕಿತ್ಸಕರು, ಸರ್ಜನ್ಸ್, ಅವನಿಗೆ ಹೆಲ್ತ್ ಸರ್ಟಿಫಿಕೇಟ್ ಕೊಟ್ಟು ಒಂದು ತಿಂಗಳು ಹಾಸ್ಪಿಟ್ಲಲ್ಲಿ ಇಟ್ಕೊಂಡು ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಒಂದು ಸ್ಟ್ರೆಚರ್ ಮೇಲೆ ಹೋದ, 3 ತಿಂಗಳು ಹಾಸಿಗೆನಲ್ಲಿ ಮಲ್ಕೊಂಡಿದ್ದ. 6 ತಿಂಗಳಾದ್ಮೇಲೆ ನಿಧಾನಕ್ಕೆ ಎದ್ದು ಕೂತ್ಕೊಳ್ತಾನೆ. 8 ತಿಂಗಳಾದ್ಮೇಲೆ ಮಂಚದಿಂದ ಇಳ್ದ, ನಿಧಾನಕ್ಕೆ ಗೋಡೆ ಹಿಡ್ಕೊಂಡು ನಡೆದ, ಸ್ಟ್ರೆಚರ್ ವಾಕರ್ ಇಟ್ಕೊಂಡು ನಡೆದ. ಆ ನಂತರ ಅವನು ನಿಧಾನಕ್ಕೆ ನಿಂತ ಜಾಗದಲ್ಲೇ ನಿಧಾನಕ್ಕೆ ಜಾಗಿಂಗ್ ಶುರು ಮಾಡ್ದ. ಜಾಗಿಂಗ್ ಮಾಡ್ತಾ ಮಾಡ್ತಾ ಇಂಡಿಪೆಂಡೆಂಟ್ ಆಗಿ ಓಡೋಕ್ ಶುರು ಮಾಡ್ದ. 2 ವರ್ಷಕ್ಕೆ ಆ ಆತ್ಮ ವಿಶ್ವಾಸದಲ್ಲಿ ಪ್ಲೇ ಗ್ರೌಂಡ್ ಬಂದ್ಬಿಟ್ಟ. ಎಲ್ಲರ ಜೊತೆ ಸ್ವಲ್ಪ ಓಡೋಕ್ ಶುರು ಮಾಡ್ದ. 3ನೇ ವರ್ಷದಲ್ಲಿ ಫೀಲ್ಡ್ ಬಂದು ಲಾನ್ ಟೆನ್ನಿಸ್ ಶುರು ಮಾಡ್ದ. 4ನೇ ವರ್ಷಕ್ಕೆ ಮತ್ತೆ ವರ್ಲ್ಡ್ ಚಾಂಪಿಯನ್ ಟ್ರೋಫಿಯನ್ನ ಗೆದ್ದ. ಮತ್ತೆ ತನ್ನ ಸಾರ್ವಭೌಮತ್ವವನ್ನ ಸಾಧಿಸಿಯೇ ಬಿಟ್ಟ. ಅಲ್ಲಿಗೆ ಪತ್ರಿಕೆಯವರು, ಟಿವಿಯವರು ಎಲ್ಲ ಬಂದರು. ಬಹಳ ಕುತೂಹಲದಿಂದ ಅವನ ಮುಂದೆ ಮೈಕ್ ಹಿಡಿದು, ನಿನ್ನ ಯಶಸ್ಸಿನ ಗುಟ್ಟೇನೋ ಅಂತ ಹೇಳಿ. ಆಗ ಅವನು ನಿಮ್ ಶೈರಿ ಹೇಳ್ತೀನಿ, ಗುಟ್ಟೇನು ಅಂತ ರಟ್ಟು ಮಾಡ್ತೀನಿ ಅಂತ ಜೇಬಿಂದ ಒಂದು ಕಾಗದ ತೆಗೆದ. ಅದೇನ್ ಕಾಗದ? ನೀನಿನ್ನು ಮುಂದೆ ನಡೆಯುವುದು ಕಷ್ಟ, ಸಾಹಸಕ್ಕೆ ಕೈ ಹಾಕಬೇಡ, ಗೋಡೆ ಹಿಡ್ಕೊಂಡು ನಡಿ, ವಾಕರ್ ಹಿಡ್ಕೊಂಡು ನಡಿ, ಇನ್ನೊಂದ್ಸಲ ಬಿದ್ಯೋ that will be the final fall in your life. ಡಾಕ್ಟರ್ಗಳದು.
ದೇವರ ಕೃಪೆಯಿಂದ, ನನ್ನ ಆತ್ಮಸಾಕ್ಷಿಯ ಸಹಕಾರದಿಂದ ಪ್ರಪಂಚದ ಅತ್ಯುತ್ತಮ ಶಸ್ತ್ರಚಿಕಿತ್ಸಕರು ಕೊಟ್ಟಿದ್ದ ಹೆಲ್ತ್ ಸರ್ಟಿಫಿಕೇಟ್ ಅನ್ನ ನಾನಿವತ್ತು ಸುಳ್ಳಾಗಿಸಿದ್ದೇನೆ. ಒಂದು ನಿಮಿಷ ಇರಿ ಅಂತ ಅದನ್ನ ಹರಿದು ಅಲ್ಲಿ ಡಸ್ಟ್ಬಿನ್ನಿಗೆ ಹಾಕದ. ಹೇಳಿ ಈಗ ಮುಂದಿನ ಪ್ರಶ್ನೆ ಏನು ನಿಮ್ದು? ನನ್ನ ಯಶಸ್ಸಿನ ಗುಟ್ಟೇನು ಅಂತ ಕೇಳಿದ್ರ, ನಂಬರ್ 1 ಬರ್ಕೊಳ್ಳಿ, ಕಠಿಣವಾದ ಪರಿಶ್ರಮ. ನಂಬರ್ 2, ಅಲುಗಾಡದಂತಹ ಧ್ಯೇಯದಲ್ಲಿನ ನಿಷ್ಠೆ. ನಂಬರ್ 3, ಎಲ್ಲೇ ಕೆಳಗೆ ಬಿದ್ದರೂ ಕೂಡ ಸೋಲು ಅಂತಿಮ ಅಲ್ಲ, ಮತ್ತಷ್ಟು ಪುಟಿದೆದ್ದು ಪ್ರಯತ್ನಿಸಬೇಕೆಂಬ ಛಲ. Number 4, not at all alone, an ally called failure in my life, always associated with a good friend called guts. ಹೋರಾಟವೇ ನನ್ನ ಜೀವನದ ಮೊದಲನೆಯ ಚಾಪ್ಟರ್ ಆಯಿತು. ಹೋರಾಟವೇ ನನ್ನ ಜೀವನದಲ್ಲಿ ಭಾಷ್ಯವಾದ ವಸ್ತುವಾಯಿತು. ನನ್ನ ಬದುಕು ಹೋರಾಟಕ್ಕೆ ಭಾಷ್ಯವಾಯಿತು ಅಂತ ಹೇಳಿದ. ಮಕ್ಕಳೇ, ಇಲ್ಲಿ ನೋಡಿ, ಬಡತನ ಶಾಪ ಅಲ್ಲ, ಶ್ರೀಮಂತಿಕೆ ವರ ಅಲ್ಲ. ನಮ್ಮ ವೇದಿಕೆಯಲ್ಲೇ ನಾವು ನೋಡ್ತೇವೆ, ಚಿದಾನಂದ ಗೌಡರು ಈ ತಾಲೂಕಿನ ಅತ್ಯಂತ ಹಿಂದುಳಿದ ಹಳ್ಳಿಯಿಂದ ಬಂದಂಥವ್ರು. ಶಿರಾ ತಾಲೂಕಿನಲ್ಲಿ ನಿಮ್ಗೆ ಗೊತ್ತು. ಅವರು ತಂದೆ ತಾಯಿಗಳ ಆಶ್ರಯದಲ್ಲಿ ಓದುವಂತಹ ಸೌಕರ್ಯಗಳಿಗೂ ಕೂಡ ಇಲ್ಲದಲೇ ಇದ್ದಂಥವ್ರು. ಅವ್ರ ಮೇಷ್ಟ್ರು ಮನೆಯಲ್ಲಿ ಇಟ್ಕೊಂಡು ಓದಿಸೋದು. ಇವತ್ತು ನೀವು ಪ್ರೆಸಿಡೆನ್ಸಿ ಶಾಲೆಗೆ ಹೋದ್ರೆ ಬಾಗಲಲ್ಲೇ ಅವರು ಪಾಠ ಹೇಳ್ಕೊಟ್ಟು ಕಾಪಾಡಿದಂಥ ಪೂಜ್ಯ ಗುರುಗಳ ಪುತ್ಥಳಿಯನ್ನ ಇಟ್ಟಿದ್ದಾರೆ. ಅತ್ಯಂತ ಪೂಜ್ಯತೆಯಿಂದ, ಕೃತಜ್ಞತೆಯಿಂದ ಇಟ್ಟಿದ್ದಾರೆ. ಇದು ಅದ್ಭುತವಾದ ವಿಷಯ ಇದು, ಗಮನಿಸಿ ಇದನ್ನ. ಆಮೇಲೆ ತುಮಕೂರಿಗೆ ಬಂದು ಓದಿದ್ರು. ತುಮಕೂರಿನಲ್ಲೂ ಕೂಡ ಅತ್ಯಂತ ಕಷ್ಟಪಟ್ಟು ಓದಿದ್ರು. ಕಷ್ಟಪಟ್ಟು. ಇನ್ಯಾರು ಇಲ್ಲಿ ಇಲ್ಲಾರು ಬರಲ್ಲ, ಇಲ್ಲ ಇನ್ಯಾರು ಇಲ್ಲಿ ಬರಲ್ಲ, ಬಂದ್ಬಿಡಿ, ಬೇಗ ಬಂದ್ಬಿಡಿ. ಎಲ್ಲರ ಮಕ್ಕಳು, ನಾನೇನೋ ನಿಮಗೆ ಪನಿಷ್ಮೆಂಟ್ ಕೊಟ್ಟಿದ್ದೀನಿ, ನಾನು ಮಾತು ಮುಗಿಸೋರ್ಗು ನೀವು ಈ ಕಡೆಯಿಂದ ಆ ಕಡೆಗೆ, ಆ ಕಡೆ ಓಡಾಡ್ಬೇಕೇನೋ ಅಂತ ಅವ್ರು ತಪ್ಪು ತಿಳ್ಕೊಬಾರ್ದು. ಎಸ್, ಇಲ್ಲಿ ನಿಮ್ಗೆ ಅರ್ಥ ಆಯ್ತು. ಚಿದಾನಂದ ಗೌಡರು ಡಿಗ್ರಿ ಓದ್ಬೇಕಾದ್ರೂ ಕೂಡ ತುಮಕೂರಿನಲ್ಲಿ ಬಾಡಿಗೆ ಕೊಠಡಿನಲ್ಲಿ ಇಬ್ಬರು ಮೂರು ಜನ ಫ್ರೆಂಡ್ಸ್ ಅಡಿಗೆ ಮಾಡ್ಕೊಂಡು ಓದ್ದವ್ರು. ಚಿದಾನಂದ ಗೌಡರ ವಿದ್ಯಾರ್ಥಿ ಜೀವನದ ಬಗ್ಗೆ ನಮ್ಮ ಶಿರಾ ತಾಲೂಕಿನಲ್ಲಿ 95% ಜನ ಗೊತ್ತಿಲ್ಲ. ಅವರು ಹುಟ್ಟ ಹೋರಾಟಗಾರರು, ಕಷ್ಟಪಟ್ಟು ಶಿಕ್ಷಣ ಪಡ್ಕೊಂಡ್ರು. ನಾನು ನೇರವಾಗಿ ನಿಮ್ಗೆ ಹೇಳ್ತೇನೆ, ರಾಜಕೀಯ ಧುರೀಣರಾದ ಮೇಲೆ ಸ್ಕೂಲು ಕಾಲೇಜು ಓಪನ್ ಮಾಡಿದವ್ರು ನಾನು ನೂರಾರು ಜನ ನೋಡಿದ್ದೀನಿ.
ಎಸ್ ಎಂ ಕೃಷ್ಣ ನಮ್ಮ ಆಶ್ರಮದ ಹಳೆಯ ವಿದ್ಯಾರ್ಥಿ, ಅವ್ರ ತಮ್ಮ ಎಸ್ ಎಂ ಶಂಕರ ನಮ್ಮ ಹಳೆಯ ವಿದ್ಯಾರ್ಥಿ. ಎಸ್ ಎಂ ಕೃಷ್ಣನನ್ನು ಮದ್ದೂರು ಕ್ಷೇತ್ರದಲ್ಲಿ MLA ಸೋಲಿಸಿದಂತ ಅಭಯಚಂದ್ರ ನಮ್ಮ ಸ್ಟೂಡೆಂಟು, ಮೈಸೂರು ರಾಮಕೃಷ್ಣಾಶ್ರಮದಲ್ಲಿ ಕುವೆಂಪು ನಮ್ಮ ಸ್ಟೂಡೆಂಟು, ಹುಚ್ಚಮಾಸ್ತಿಗೌಡರು ನಮ್ಮ ಸ್ಟೂಡೆಂಟು. ಈಗ ಮೊನ್ನೆ ರಾಯಚೂರಿನಲ್ಲಿ ಗೆದ್ದಂಥ IAS officer Kumar Nayak ನಮ್ಮ ಸ್ಟೂಡೆಂಟ್, ಓದೋರು, ನಮ್ಮಲ್ಲಿ ಓದೋರು. ಇದನ್ನೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೀನಿ? ಇವತ್ತು ನಮ್ಮ higher education minister MC Sudhakar ಅವ್ರ ಬ್ರದರು ಡಾಕ್ಟರ್ ಅವರು, ಅವರು ಕೂಡ ಓದಿದ್ದು ನಮ್ಮ ಸ್ಕೂಲ್, ಮೈಸೂರು ಆಶ್ರಮದ ಶಾಲೆಯಲ್ಲೇ. ಇದೆಲ್ಲದರ ಹಿನ್ನೆಲೆಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ, ಚಿದಾನಂದ ಗೌಡರಿಗೆ ಅಂಥದ್ದು ಯಾವುದೂ ಸಿಗಲಿಲ್ಲ. ಅವ್ರು ಕಷ್ಟಪಟ್ಟರು, ಬೆಂಗಳೂರಿನಲ್ಲಿ ಅವ್ರದ್ದೇ ಆದ ಪರಿಶ್ರಮದಲ್ಲಿ ನಾಲ್ಕು ಕಾಸು ದುಡಿದ್ರು. ನಮ್ಮೂರು ಅಂತ ಶಿರಾ ಕಡೆಗೆ ಬಂದರು. ಕೆಟ್ಟ ಪಟ್ನ ಸೇರು ಅಂತಂದ್ರೆ ಪಟ್ನದಿಂದ ಹಳ್ಳಿ ಕಡೆಗೆ ಬಂದರು, ಶಿರಾ ಅಂತ ಊರಿಗೆ ಬಂದ್ರು. ನಾನು ತುಮಕೂರನ್ನೇ ಒಂದು ದೊಡ್ಡ ಹಳ್ಳಿ ಅಂತೀನಿ. ಪ್ರಪಂಚ ಓಡಾಡಿದ್ದೀನಿ ನಾನು. ತುಮಕೂರೇ ಇವತ್ತು ನಮಗೊಂದು ದೊಡ್ಡ ಹಳ್ಳಿ.